ಇವತ್ತು ನಾವು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿಗೆ ಬಂದಿದ್ದೀವಿ. ಮಾಸ್ತಿ ಅಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಹಿರಿಯ ಸಾಹಿತಿಕಾರ. ಇವರು ತುಂಬಾ ಪ್ರಖ್ಯಾತವರು, ಹಲವಾರು ಪ್ರಶಸ್ತಿಗಳನ್ನು ಪಡೆದವರು, ಒಳ್ಳೆ ಒಳ್ಳೆ ಪ್ರಶಸ್ತಿಗಳು ಪಡೆದ ಹಿರಿಯ ಸಾಹಿತಿಕಾರ, ಸಣ್ಣ ಸಣ್ಣ ಕಥೆಗಳು ಬರೆದು ಹೆಸರಾದವರು. ಇವರು ಜನನ ಬಂದ್ಬಿಟ್ಟು ಸಾವಿರದ ಎಂಟುನೂರ ತೊಂಬತ್ತೊಂದು, ಇವರು ಮರಣ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತಾರು, ತೊಂಬತ್ತೈದು ವರ್ಷ ವರ್ಷಗಳ ದೀರ್ಘಕಾಲ ಅವರು ಜನಿಸಿದರು. ಇವರು ತಂದೆ ಬಂದ್ಬಿಟ್ಟು ರಾಮಸ್ವಾಮಿ ಅಯ್ಯಂಗಾರ್, ತಾಯಿ ಬಂದ್ಬಿಟ್ಟು ತಿರುಮಲಮ್ಮ. ಇವರು ಈಗ ಮನೇನ ಅವರು ಬೆಂಗಳೂರಲ್ಲಿದ್ದಾರೆ. ಅವರು ರಿಲೇಶನ್ಶಿಪ್ ಸಂಬಂಧಿಕರೆಲ್ಲ. ಈಗ ಅವ್ರ ಮನೇನ ಇಲ್ಲಿ ಗ್ರಂಥಾಲಯ ಮಾಡಿದ್ದಾರೆ. ಗ್ರಂಥಾಲಯ ಮಾಡಿ ಗ್ರಂಥಾಲಯ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ತುಂಬಾ ಚೆನ್ನಾಗಿ ಒಳಗಡೆ ತೋರಿಸ್ತೀನಿ ಬನ್ನಿ. ನಿಧಾನ ನಿಧಾನ ಬಂದ್ಬಿಟ್ಟು ಇದು ಗ್ರಂಥಾಲಯ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಗ್ರಂಥಾಲಯ ಕೂಡ ತುಂಬಾ ಚೆನ್ನಾಗಿದೆ, ನೀಟ್ನೆಸ್ ಆಗಿದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಬಂದು ಹಲವಾರು ವಿದ್ಯಾರ್ಥಿಗಳು ಬಂದು ಇಲ್ಲಿ ಓದ್ತಾ ಇರ್ತಾರೆ. ಅದು ಅವ್ರ ಮನೇನ ಈಗ ಗ್ರಂಥಾಲಯ ಕೊಟ್ಟಿದ್ದಾರೆ. ಗ್ರಂಥಾಲಯ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮಾಸ್ತಿಗೆ ಬನ್ನಿ ಒಮ್ಮೆ ಬಿಡಿ, ಮಾಸ್ತಿನೇ ಕನ್ನಡದ ಆಸ್ತಿ. ಇರ್ರ ಇರ್ರ ಮಾಸ್ತಿನೇ ಕನ್ನಡದ ಆಸ್ತಿ ಎಂದು ಅವರು ಜನಿಸಿ ಜೀವಿ ಜೀವಿಸಿದವರು. ನೋಡಿ, ನಮ್ಮ ಕೋಲಾರ ಜಿಲ್ಲೆಯ ಹೆಸರಾಂತ ಪ್ರಖ್ಯಾತ ಸಾಹಿತ್ಯಕಾರ, ಬಹಳ ಬ ಬರಹ ಬರಹಗಾರ. ಅವರು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿ ತುಂಬ ಹೆಸರು ಪಡೆದವರು. ಇವು ಇಂಥವ್ರಿಗೆ ನಾವು ನೋಡಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಹಿರಿಯ ಸಾಹಿತ್ಯಕಾರ, ಸಣ್ಣ ಸಣ್ಣ ಕಥೆಗಳನ್ನು ಬರೆದು ಪ್ರಖ್ಯಾತವಾದವರು. ದಯವಿಟ್ಟು ಇಲ್ಲಿಗೆ ಭೇಟಿ ಕೊಡಿ, ಮಾಸ್ತಿಗೆ ಒಂದು ಭೇಟಿ ಕೊಡಿ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ. ಇಲ್ಲಿ ಹುಟ್ಟಿ ಇಲ್ಲಿ ಜನಿಸಿ ಇಲ್ಲಿ ಸಾಹಿತಿಕರಾಗಿ ಹಲವಾರು ಡಾಕ್ಟರೇಟ್ ಪದವಿ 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 ಪಡೆದು ಹಲವಾರು ಪ್ರಶಸ್ತಿಗಳನ್ನು ಪಡೆದು ತುಂಬಾ ಹೆಸರಾಂತದವರು. ಬ ತುಂಬಾ ಬಡ ಕುಟುಂಬದಿಂದ ಬಂದವರು ಇವರು. ಈಗ ಅವರು ಅವರು ರಿಲೇಷನ್ ಎಲ್ಲನೂ ಬೆಂಗಳೂರಲ್ಲಿದ್ದಾರೆ. ಈಗ ಅವರು ಎಲ್ಲನೂ ಗ್ರಂಥಾಲಯ ಕೊಟ್ಟಿದ್ದಾರೆ. ನಮಸ್ಕಾರ. ನೋಡಿ, ಇದೇ ಗ್ರಂಥಾಲಯ, ತುಂಬ ತುಂಬ ಕೊಠಡಿಗಳಿದೆ. ಒಮ್ಮೆ ಮಾಸ್ತಿಗೆ ಭೇಟಿ ಕೊಡಿ, ದಯವಿಟ್ಟು ಭೇಟಿ ಕೊಡಿ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ, ಇದೇ ಗ್ರಾಮದಲ್ಲಿ ಹುಟ್ಟು ಬಡ ಕುಟುಂಬದಲ್ಲಿ ಬೆಳೆದವರು ಇವರು. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನನ, ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಮರಣ. ಇವರು ತಂದೆ ರಾಮಸ್ವಾಮಿ ರಾಮಸ್ವಾಮಿ ಅಯ್ಯಂಗಾರ್, ತಾಯಿ ತಿರುಮಲಮ್ಮ. ಇವರು ಇಲ್ಲಿ ಬಡ ಕುಟುಂಬದಿಂದ ಬೆಳೆದು ಇವರು ತುಂಬ ಹೆಸರಾದಂಥವರು ನಮ್ಮ ಕೋಲಾರ ಜಿಲ್ಲೆ. ನಮ್ಮ ಕೋಲಾರ ಜಿಲ್ಲೆ ಬನ್ನಿ, ಹಲವಾರು ಸ್ಥಳಗಳು ನೋಡ್ಬೋದು. ಬೂದಿಕೋಟೆ ಮಾರ್ಕಂಡೆ ಡ್ಯಾಮ್ ನೋಡ್ಬೋದು, ಯರಗೋಳ್ ಡ್ಯಾಮ್ ನೋಡ್ಬೋದು. ಮತ್ತೆ ಮುಂದಿನ ಮುಂದಿನ ವಿಡಿಯೋ ಬಂದ್ಬಿಟ್ಟು ನಾವು doctor D V G Gundappa Mulbagal ಇಲ್ಲಿ ತೋರಿಸ್ತೀವಿ. ಈ ಮಾ ನಮ್ಮ ಮಾಸ್ತಿಗೆ ಬನ್ನಿ, ಮಾಸ್ತಿನೇ ಕನ್ನಡ ಆಸ್ತಿ ಎಂದು ಹೆಸರು ಪ್ರಖ್ಯಾತವರು ಇದೆಲ್ಲ ನಡೀತಾ ಇದೆ. ಬನ್ನಿ, ಒಮ್ಮೆ ಮಾಸ್ತಿಗೆ ಬನ್ನಿ, ಮಾಸ್ತಿನೇ ಕನ್ನಡದ ಆಸ್ತಿ. ಬನ್ನಿ, ಮಾಸ್ತಿಗೆ ಭೇಟಿ ಕೊಡಿ. ಒಳ್ಳೆ ಒಳ್ಳೆ ನೀವು ಹಿರಿಯ ಸಾಹಿತಿಕಾರ, ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ಇಲ್ಲಿ ಹಲವಾರು ಪ್ರಶಸ್ತಿಗಳು ಬಂದಿದೆ. ಇಡೀ ಕರ್ನಾಟಕದಲ್ಲೇ ಕೋಲಾರ ಜಿಲ್ಲೆ ಪ್ರಖ್ಯಾತವಾದದ್ದು. ನಮ್ಮ ಕೋಲಾರ ಜಿಲ್ಲೆಗೆ ಒಂದ್ಸಾರಿ ಭೇಟಿ ಕೊಡಿ. ಇಲ್ಲಿ ಮಾಸ್ತಿಗೆ ನಮ್ಮ ಕೋಲಾರ ಜಿಲ್ಲೆ ಮ್, ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಮ- ಮಾಸ್ತಿಗೆ ಬನ್ನಿ. ದಯವಿಟ್ಟು ಎಲ್ಲರೂ ಭೇಟಿ ಕೊಡಿ ಎಂದು ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ ಸ್ನೇಹಿತರೆ.